ನೋಡ್ರಿ, ಇವು ನವಣಕ್ಕಿ ರೀ. ನವಣಕ್ಕಿ ಎದಕ್ಕೆ ಗೊತ್ತಾ? ಎಣ್ಣೆ ಹೋಳ್ಗೆ, ಹುರಕ್ಕಿ ಹೋಳ್ಗೆ ಅಂತಾರಲ್ಲ, ಅದನ್ನು ಮಾಡೋಕ್ಕೆ. ಫಸ್ಟ್ ಇದನ್ನು ನವಣಕ್ಕಿಯನ್ನು ಈ ಥರ ಎಲ್ಲ ಚೆನ್ನಾಗಿ ತೊಳಿಬೇಕ್ರಿ. ಮೂರ್ನಾಲ್ಕು ನೀರಿಂದ ತೊಳೆದು ಚೆನ್ನಾಗಿ ಜಾಲಿಸ್ಬೇಕು. ಏಕೆಂದರೆ ಇದರಲ್ಲಿ ಸಣ್ಣ ಸಣ್ಣ ಹಳ್ಳುಗಳು ಇರುತ್ತವೆ, ಅದಕ್ಕೆ ಜಾಲಿಸಿ ಹಾಕಿದರೆ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ತೊಳೆದು ಜಾಲಿಸಿ ಒಣಗಿಸ್ಬೇಕ್ರಿ. ಈ ಥರ ಒಂದು ಬಟ್ಟೆಯಲ್ಲಿ ಹಾಕಬೇಕು ಇದು ನೀರು ಬಸಿಯೋಕ್ಕೆ. ನೋಡಿರಿ, ಈ ಥರ ಈ ನವಣಕ್ಕಿಯನ್ನೆಲ್ಲ ಚೆನ್ನಾಗಿ ತೊಳೆದು ಜಾಲಿಸಿ ಬಿಸಿಲಲ್ಲಿ ಒಣಗಿಸ್ಬೇಕು. ಚೆನ್ನಾಗಿ ಒಣಗಿದರೆ ಒಳ್ಳೆಯದು. ನೋಡಿ, ಈ ನವಣಕ್ಕಿಯನ್ನು ಬಿಸಿಲಲ್ಲಿ ಈಗ ಒಣಗಿ ಹಾಕ್ತೇನೆ ರೀ. ಒಂದು ಎರಡು ಮೂರು ತಾಸು ಚೆನ್ನಾಗಿ ಬಿಸಿಲಲ್ಲಿ ಒಣಗಬೇಕು. ಈ ಥರ ಎಲ್ಲ ಬಿಸಿಲಲ್ಲಿ ಒಣಗಿಸ್ಬೇಕ್ರಿ ಇದು ನವಣಕ್ಕಿ. ಇದು ಒಂದು ಅರ್ಧ ಕೆ ಜಿ ಅಷ್ಟೇ ತೊಗೊಂಡಿದ್ದೇನೆ ರೀ ನಾನು ನವಣಕ್ಕಿ. ಅರ್ಧ ಕೆ ಜಿ ನವಣಕ್ಕಿ ತೊಗೊಂಡ್ರೆ ಬೆಲ್ಲನೂ ಒಂದು ಅರ್ಧ ಕೆ ಜಿ ಬೇಕಾಗುತ್ತೆ ರೀ. ಆಮೇಲೆ ಹೋಳಿಗೆ ಹಿಟ್ಟು ಕೂಡ ಒಂದು ಅರ್ಧ ಕೆ ಜಿ ಬೇಕು. ಈ ಥರ ಎಲ್ಲ ಅಗಲು ಮಾಡಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಕ್ಕೆ ಹಾಕ್ಬೇಕು ರೀ. ಒಂದು ಎರಡು ಮೂರು ತಾಸು ಇದನ್ನು ಒಣಗಿಸ್ಬೇಕು ರೀ. ನೋಡಿರಿ, ಇದು ನವಣಕ್ಕಿ ಎಲ್ಲ ಒಣಗಿದೆ ರೀ. ಇದನ್ನು ಈಗ ನಾನು ಗ್ಯಾಸ್ ಮೇಲೆ ಸಣ್ಣ ಫ್ಲೇಮಲ್ಲಿ ಉರಿ ಇಟ್ಟು ಚೆನ್ನಾಗಿ ಹುರ್ಕೋತೇನೆ ರೀ. ಸ್ವಲ್ಪ ಎಲ್ಲ ಚೆನ್ನಾಗಿ ಬಿಸಿ ಮಾಡ್ಬೇಕ್ರಿ, ಎಲ್ಲ ಹುರಿಬೇಕಿದು. ನೋಡಿ, ಗ್ಯಾಸು ಸಣ್ಣ ಫ್ಲೇಮಲ್ಲೇ ಇಡಬೇಕ್ರಿ. ನೋಡಿರಿ, ಇದು ಚೆನ್ನಾಗಿ ಹುರಿದಿದೆ ರೀ. ಈಗ ಘಮ ಘಮ ಬರ್ತಾ ಇದೆ ಇದ್ರ ಸ್ಮೆಲ್ಲು ಹುರಿದಿದ್ದು. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ. ಇದನ್ನೀಗ ಒಂದು ಹತ್ತು ನಿಮಿಷ ಎಲ್ಲ ತಣ್ಣಗಾಗಕ್ಕೆ ಬಿಟ್ಟು ಬಿಡ್ತೇನೆ ರೀ. ಇದೆಲ್ಲ ತಣ್ಣಗಾಗಬೇಕು, ಬಿಸಿ ಬಿಸಿ ಇದೆ, ಇದೆಲ್ಲ ತಂಪಾಗಕ್ಕೆ ಬಿಡೋಣ. ನೋಡಿ, ಈಗ ಇದು ನವಣಕ್ಕಿ ಎಲ್ಲ ಆರ್ಯಾವ್ರಿ. ನಾ ಇದನ್ನು ಮಿಕ್ಸಿಯಲ್ಲಿ ಹಾಕಿ ಸ್ವಲ್ಪ ಸ್ವಲ್ಪ ಹಾಕಿ ಪುಡಿ ಮಾಡ್ಕೋತೇನೆ ರೀ. ಬೇಕಾದರೆ ಇದನ್ನು ಗಿರಣಿಯಲ್ಲೂ ಕೂಡ ಸಣ್ಣ ಮಾಡಿಸ್ಕೊಂಬರ್ಬೋದು, ಹಿಟ್ಟಿನ ಗಿರಣಿಯಲ್ಲಿ. ಆದರೆ ಅದರಲ್ಲಿ ಎಲ್ಲ ಹಿಟ್ಟು ಮಿಕ್ಸ್ ಆಗುತ್ತೆ. ಭಾಳ ನವಣಕ್ಕಿ ಇದ್ದರೆ, ಒಂದು ಕೆ ಜಿ ಇದ್ದರೆ ಅದು ಗಿರಣಿಯಲ್ಲೇ ಸಣ್ಣ ಮಾಡ್ಕೋಬೋದು. ಇದು ಸ್ವಲ್ಪ ಇದೆ ರೀ, ಅರ್ಧ ಕೆ ಜಿಯಷ್ಟು. ಅದಕ್ಕೆ ಇಲ್ಲೇ ಮಿಕ್ಸಿಗೆ ಹಾಕ್ತೇನೆ ರೀ. ಇದನ್ನೇ ಮಿಕ್ಸಿಗೆ ಹಾಕಿದರೆ ಬೇರೆ ಯಾವ ಹಿಟ್ಟು ಇದರಲ್ಲಿ ಮಿಕ್ಸ್ ಆಗಲ್ಲ. ಗಿರಣಿಯಲ್ಲಿ ಆದರೆ ಸ್ವಲ್ಪ ಅದು ಇದು ಹಿಟ್ಟೆಲ್ಲ ಮಿಕ್ಸ್ ಆಗಿಬಿಡುತ್ತೆ.
ನೋಡಿರಿ, ಹಿಟ್ಟೆಲ್ಲ ಸಣ್ಣ ಆಯ್ತು ರೀ. ಈ ಥರ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಪೌಡ್ರ್ ಮಾಡಿಬಿಡ್ತೀನಿ ರೀ. ಇದನ್ನೇನು ಸಾಣಿಸೋ ಅವಶ್ಯಕತೆ ಇಲ್ಲ ರೀ. ಇದು ಸಣ್ಣ ಆಗಿದೆ, ಸ್ವಲ್ಪ ಹುಟ್ಟಿದ್ರು ಏನೂ ಆಗಲ್ಲ, ಸಣ್ಣನೇ ಇರಲಿ. ಆದರೂ ಸಣ್ಣ ಆಗಿದೆ, ಆದರೆ ಏನು ಸಾಣಿಸ್ಲಿಕ್ಕೆ ನಡೀತೈತೆ ರೀ, ಏನು ಸಾಣಿಸೋದು ಬೇಡ. ನೋಡಿ, ಹಿಟ್ಟೆಲ್ಲ ಸಣ್ಣ ಮಾಡ್ಕೊಂಡಿದ್ದೇನೆ ರೀ. ಎಲ್ಲ ಮಿಕ್ಸಿಯಲ್ಲಿ ಸಣ್ಣ ಮಾಡ್ಕೊಂಡಿದ್ದೇನೆ. ನವಣಕ್ಕಿ ಸಣ್ಣಾಗಿದೆ ರೀ. ನೋಡಿ, ಈಗ ನಾ ಏನು ಮಾಡ್ಬೇಕಂದ್ರೆ ರೀ, ಹುರೇಕ್ ಹೋಳ್ಗೆ ಮಾಡೋಕೆ ನಾ ಈಗ ಮಾಡ್ಬೇಕಂದ್ರೆ ನಾವು ಸ್ವಲ್ಪ ಬೆಲ್ಲ ನೀರಲ್ಲಿ ನೆನೆಯಾಕಿಡ್ಬೇಕು ರೀ. ಸ್ವಲ್ಪ ಬೆಲ್ಲವನ್ನು ಬೆಲ್ಲ ಕರಗಿಸ್ಕೋಬೇಕು. ಆಮೇಲೆ ಹೋಳಿಗೆ ಹಿಟ್ಟು ನಾದ್ಬೇಕು ರೀ. ಇದಕ್ಕೊಂದು ಆರು ಏಲಕ್ಕಿ ತೊಗೋತೇನೆ ರೀ. ಇದನ್ನು ಸುಲಿದು ಮತ್ತು ಇದ್ರಾಗ ಒಂದು ಸ್ವಲ್ಪ ಒಣ ಶುಂಠಿ ಹಾಕಿ ಸ್ವಲ್ಪ ಸಕ್ಕರೆ ಹಾಕಿ ಪೌಡ್ರ್ ಮಾಡ್ಕೊಂಡ್ರಿ. ಇದು ಒಣ ಶುಂಠಿ ಹಾಕ್ತೇನೆ ರೀ ಸ್ವಲ್ಪ. ಇದರಲ್ಲಿ ಸ್ವಲ್ಪ ಸಕ್ಕರೆ ಹಾಕಿ ಇದನ್ನು ಪುಡಿ ಮಾಡ್ಕೊಂಡ್ರಿ. ನೋಡಿರಿ, ಇದು ಏಲಕ್ಕಿ ಮತ್ತು ಒಣ ಶುಂಠಿಯನ್ನು ಸ್ವಲ್ಪ ಸಕ್ಕರೆ ಹಾಕಿ ಪುಡಿ ಮಾಡ್ಕೊಂಡೇನಿ ರೀ. ಇದನ್ನು ನಾವು ಇದು ನವಣಕ್ಕಿ ಹಿಟ್ಟಿನಲ್ಲಿ ಮಿಕ್ಸ್ ಮಾಡಿಬಿಡ್ತೇನೆ ರೀ ಎಲ್ಲ. ನೋಡಿರಿ, ನಾ ಇಷ್ಟು ಬೆಲ್ಲ ತೊಗೊಂಡಿದ್ದೇನೆ ರೀ. ಇದು ಒಂದು ಪಾವು ಕಿಲೋ ಇದೆ ರೀ, ಒಂದು ಪಾವು ಕೆ ಜಿ ಮೇಲಿದೆ. ಆದರೆ ನಾ ಅರ್ಧ ಕೆ ಜಿ ನವಣಕ್ಕಿಯನ್ನು ಅಷ್ಟು ಮಾಡಲ್ಲ, ಸ್ವಲ್ಪ ಅರ್ಧ ಮಾಡುತ್ತೇನೆ, ಒಂದು ಪಾವು ಕಿಲೋದಷ್ಟು ಈಗ ರೀ. ಇದಕ್ಕೆ ನಾನು ಬೆಲ್ಲದ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕ್ತೇನೆ ರೀ, ನೀರು ಕರಗೋಕೆ. ಇಷ್ಟು ಬೆಲ್ಲ ಮುಳುಗುವಷ್ಟು ನೀರು ಹಾಕಿದರೆ ಸಾಕು. ಇದನ್ನು ಸಣ್ಣ ಉರಿ ಇಟ್ಟರೆ ಗ್ಯಾಸ್ ಮೇಲೆ ಕರಗಿಸ್ಕೊತೇನೆ ರೀ. ಇದು ಪಾಕ ಮಾಡೋದು ಬೇಡ, ಹಾಗೆ ಕರಗಿದ್ರೆ ಸಾಕು. ಕರಗಿಸಿ ಇದನ್ನು ಆರಾಕೆ ಬಿಡ್ಬೇಕು ರೀ. ಸುಡು ಸುಡುದು ಒಟ್ಟು ಹಾಕಿ ಹೂರ್ಣ ಮಾಡಬಾರ್ದು ನವಣಕ್ಕಿದು, ಯಾಕೆಂದರೆ ಗಟ್ಟಿ ಕಲ್ಲಾಗಿಬಿಡುತ್ತೆ ಸುಡೋದು ಹಾಕಿದರೆ. ಇದನ್ನು ನೆನಪಿನಲ್ಲಿ ಇಟ್ಕೊಂಡು ಮೊದಲು ಇದನ್ನು ಬಿಸಿ ಮಾಡಿ ಕರಗಿಸಿ ಆರಾಕೆ ಬಿಡಲೇಬೇಕು ರೀ. ಸುಡೋದು ಒಟ್ಟೆ ಹಾಕಬಾರ್ದು ನೋಡಿರಿ. ಎಲ್ಲ ಕರ್ಗಾಕಿಡ್ತೇನೆ ರೀ ನಾನು. ಇದನ್ನು ಸ್ವಲ್ಪ ಕರಗಿಸಿ ಚಮಚೆಲೆ ತಿರ್ಕೊಂತಿರ್ಬೇಕು ರೀ. ಇದು ಸ್ವಲ್ಪ ಕರಗಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಆರಾಕೆ ಬಿಟ್ಬಿಡೋದು ರೀ. ನೋಡಿ, ಬೆಲ್ಲ ಎಲ್ಲ ಕರಗಿದೆ ರೀ. ಈಗ ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ರೀ ನಾನು. ಎಲ್ಲ ಕರಗಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಇದನ್ನು ಈಗ ನಾವೇನು ಆರಾಕೆ ಇಟ್ಬಿಡೋಣ ರೀ. ಇದನ್ನು ಬಿಸಿ ಇದ್ದಾಗ ಹಿಟ್ಟು ಹಾಕೋದು ಬೇಡ ರೀ. ಇದೆಲ್ಲ ಆರಿದ ಮೇಲೆ ಹೂರಣ ರೆಡಿ ಮಾಡೋಣ್ರಿ. ಈಗ ಅಲ್ಲಿವರೆಗೆ ನಾವು ಈ ಹೋಳಿಗೆ ಮಾಡೋದಕ್ಕೆ ಹಿಟ್ಟನ್ನು ನಾದ್ಕೋಬೇಕ್ರಿ. ಹೋಳಿಗೆ ಮಾಡೋಕೆ ಹಿಟ್ಟು ನಾದ್ತೇನೆ ರೀ. ನಾ ಹಿಟ್ಟು ನಾದಾಕ ಸ್ವಲ್ಪ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಆಮೇಲೆ ಇನ್ನೊಂದು ಹೋಳಿಗೆ ಹಿಟ್ಟು ರೀ ಇದು. ಇದನ್ನ ಇಲ್ಲಿ ಈ ಕಡೆ ನಮ್ಮ ಊರಲ್ಲಿ ಹೋಳಿಗೆ ಹಿಟ್ಟೆ ಅಂತೇಳಿ ಸ್ಪೆಷಲ್ಲಾಗಿ ಅಂಗಡಿಯಲ್ಲಿ ಸಿಗುತ್ತೆ ರೀ. ಮೈದಾ ಅಲ್ಲ, ಇದು ಹೋಳಿಗೆ ಹಿಟ್ಟು ರೀ. ನೀವು ಬೇಕಾದರೆ ಮೈದಾ ಹಿಟ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಹೋಳಿಗೆ ಮಾಡ್ಬೋದು, ಅದರಲ್ಲಿ ರವೆ ಮಿಕ್ಸ್ ಮಾಡಿ. ಆದರೆ ಇದೆಲ್ಲ ರೆಡಿನೇ ಹೋಳಿಗೆ ಹಿಟ್ಟು ಅಂತೇಳಿ ಸಿಗುತ್ತೆ. ಅದನ್ನೇ ಸ್ವಲ್ಪ ನಾದ್ತೀನಿ ರೀ ನಾನೀಗ. ಪಾವು ಕೆ ಜಿ ಅಷ್ಟು, ಪಾವು ಕೆ ಜಿ ನವಣಕ್ಕಿ, ಪಾವು ಕೆ ಜಿ ಬೆಲ್ಲ, ಪಾವು ಕೆ ಜಿ ಹೋಳಿಗೆ ಹಿಟ್ಟು. ಇದಕ್ಕೆ ನಾದುವಾಗ ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ ರೀ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಬೇಕು ರೀ. ನೋಡಿರಿ, ಈ ಥರ ಎಲ್ಲ ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು ರೀ. ಇದಕ್ಕೆ ಸ್ವಲ್ಪ ಈಗ ಮೇಲೆ ಎಣ್ಣೆ ಹಾಕ್ಕೊಂಡು ನಾದಿ ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಡ್ಬೇಕು ರೀ. ನೋಡಿ, ಈಗ ಇದನ್ನು ಹಿಟ್ಟು ನಾದೇನು ರೀ. ಈಗ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಟ್ಟು ಬಿಡ್ತೇನೆ ರೀ ನೆನೆಯೋಕ್ಕೆ. ನೋಡಿರಿ, ಇದು ಬೆಲ್ಲ ಎಲ್ಲ ತಣ್ಣಗೆ ಆಗಿದೆ, ಈಗ ಆರಿದೆ ಇದು. ಈಗ ಇದನ್ನು ಬೆಲ್ಲನ ನಾನು ನವಣಕ್ಕಿ ಹಿಟ್ಟಲ್ಲಿ ಮಿಕ್ಸ್ ಮಾಡ್ತೇನೆ ರೀ. ಎಷ್ಟು ಬೇಕೋ ಅಷ್ಟೇ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಲ್ಲವಾದ ನೀರು ಬೆಲ್ಲವನ್ನು ಹಾಕಿ ಹಿಟ್ಟು ಕಲಸ್ಕೋಬೇಕ್ರಿ. ಈ ಕರಗಿದ ಬೆಲ್ಲವನ್ನು ನಾನು ಇದರಲ್ಲೇ ಸೋಸೋದ್ರಲ್ಲಿ ಸೋಸಿ ಹಾಕ್ತೇನೆ ರೀ. ಏಕೆಂದರೆ ಬೆಲ್ಲದಲ್ಲಿ ಏನೇ ಕಸ ಇದ್ದರೂ ಹೋಗುತ್ತೆ. ಒಮ್ಮೆಲೆ ಅಷ್ಟು ಬೆಲ್ಲದ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಕೊಳ್ಳೋದು, ಎಷ್ಟು ಹತ್ತುತ್ತೆ ಅಷ್ಟು. ಇದರಲ್ಲಿ ಈ ಹಿಟ್ಟಲ್ಲಿ ಏಲಕ್ಕಿ, ಒಣ ಶುಂಠಿ ಎಲ್ಲ ಹಾಕಿದ್ದೀವಲ್ರಿ ಆಗಲೇ. ನೋಡ್ರಿ, ಎಲ್ಲ ಹಾಕಿ ನವಣಕ್ಕಿ ಹಿಟ್ಟು ರೆಡಿ ಮಾಡೇನ್ರಿ. ಇದು ಹೂರಣ ರೆಡಿ ಆಗಿದೆ ರೀ. ಈಗ ನೋಡ್ರಿ, ಈಗ ಹೋಳಿಗೆ ಹಿಟ್ಟು ನೆನೆದಿದೆ, ಇದು ಹೂರಣ ರೀ. ಈಗ ನಾವು ಹೂರ್ಣದ ಹೋಳಿಗೆ ಹೆಂಗೆ ಹೂರಣ ತುಂಬ್ಕೋತೀವಿ ಹೀಗೆ ಇಷ್ಟಿಷ್ಟೇ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೋಬೇಕ್ರಿ. ನನಗೆ ವಿಡಿಯೋ ಮಾಡೋಕ್ಕೆ ವಿಡಿಯೋ ಸ್ಟ್ಯಾಂಡ್ ಇಲ್ಲರಿ, ಅದಕ್ಕೆ ನಾನು ಸ್ವಲ್ಪ ಇದರಲ್ಲಿ ಇದಾಗ್ತಾಯಿದೆ, ಕ್ಷಮೆ ಮಾಡಿ. ಇಷ್ಟಿಷ್ಟೇ ಹಿಟ್ಟು ತೊಗೊಂಡು ಇದನ್ನು ಇದು ಮಾಡಿ ಅದರಲ್ಲೇ ಸ್ವಲ್ಪ ಸ್ವಲ್ಪ ಇದನ್ನು ಹೂರಣ ತೊಗೊಂಡು ತುಂಬ್ಕೋಬೇಕು ನೋಡಿರಿ. ಈ ಥರ ನೋಡಿ. ನೋಡಿ, ಇಷ್ಟಿಷ್ಟು ಹುಳಿ ಇದು ತೊಗೊಂಡು ಹೂರಣ ತುಂಬಿದ್ದೇನೆ ರೀ. ಇದರಲ್ಲಿ ಉದ್ದಕ್ಕೆ ಲಟ್ಟಿಸ್ಬೇಕು. ಹಿಟ್ಟು ನಾ ಹಿಟ್ಟು ಹಚ್ಚಿ ಲಟ್ಟಿಸ್ತೇನೆ, ಎಣ್ಣೆನೂ ಹಚ್ಚಿ ಲಟ್ಟಿಸ್ಬೋದು, ಹಿಟ್ಟಾದರೂ ಹಚ್ಚಿ ಲಟ್ಟಿಸ್ಬೋದು.
ನೋಡಿ, ಈ ಥರ ಹೋಳಿಗೆ ಥರನೇ ಇದನ್ನು ತುಂಬಬೇಕ್ರಿ ಹೂರ್ಣ. ನೋಡಿ, ಈ ಥರ ಹೂರ್ಣ ತುಂಬಿಟ್ಕೊಂಡೇನ್ರಿ. ಈಗ ಲಟ್ಟಿಸ್ತೇನೆ ರೀ ಇವನ್ನ. ಒಂದು ಐ ಹತ್ತು ಹತ್ತು ಲಟ್ಟಿಸಿ ಕರಿದು ಬಿಡ್ಬೇಕ್ರಿ. ನೋಡಿರಿ, ಈ ಥರ ಲಟ್ಟಿಸ್ಕೋಬೇಕ್ರಿ. ನೋಡಿ, ನಾ ಒಂದು ಐದು ಮಾಡಿ ಇಟ್ಕೊಂಡಿದ್ದೇನೆ ರೀ. ಈಗ ಎಣ್ಣೆ ಕಾಯಾಕಿಟ್ರಿ ಕರಿತೇನೆ ರೀ ಇವನ್ನ. ನೋಡಿರಿ, ಎಣ್ಣೆ ಕಾಯಾಕಿಟ್ಟೇನಿ ರೀ. ಎಣ್ಣೆ ಕಾಯ್ತಾ ಇದೆ. ಇದು ಕಾಯ್ದ ನಂತರ ಇದರಲ್ಲಿ ಈ ಹೋಳಿಗೆಯನ್ನು ಹಾಕಿ ಚೆನ್ನಾಗಿ ಕರಿಯೋಣ್ರಿ. ಇದು ಹುರಕ್ಕಿ ಹೋಳಿಗೆ, ಎಣ್ಣೆ ಹೋಳಿಗೆ, ನವಣಕ್ಕಿ ಹೋಳಿಗೆ ಅಂತೆಲ್ಲ ಇದಕ್ಕೆ ಕರೀತಾರಲ್ರಿ. ಎಲ್ಲರಿಗೂ ಇದು ತುಂಬ ಇಷ್ಟನೇ ಆಗುತ್ತೆ ಜಾಸ್ತಿ. ಆದರೆ ಇದು ಎಣ್ಣೆ ಎಣ್ಣೆ ಹೋಳಿಗೆ ಅಂತ ಕರೀತಾರೆ, ಯಾಕೆಂದರೆ ಇದಕ್ಕೆ ಎಣ್ಣೆ ಭಾಳ ಹೀರ್ಕೊಳ್ಳುತ್ತೆ ರೀ. ಅದಕ್ಕೆ ನಾನು ಸನ್ರಿಚ್ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ ರೀ, ಎಲ್ಲ ರಿಫೈನ್ಡ್ ಆಯಿಲ್ ರೀ. ನಾ ಒಂದೊಂದೇ ಹಾಕಿ ಕರಿತಾ ಇದ್ದೇನೆ ರೀ, ಯಾಕೆಂದರೆ ಅವು ಉಬ್ಬಿ ಒಡೆದು ಬಿಡುತ್ತೆ ಅಲ್ಲ, ಅದಕ್ಕೆ ಒಂದೊಂದು ಹಾಕಿದರೆ ಸ್ವಲ್ಪ ಒಡೆಯಲ್ಲ. ಅದ್ರ ಸಲುವಾಗಿ ನೀವು ಎರಡು ಮೂರು ಹಾಕಿ ಕರ್ಕೋಬಹುದು. ನೋಡಿರಿ, ಈ ರೀತಿ ಫ್ರೈ ಮಾಡ್ಕೊಂಡ್ರೆ ನೋಡಿರಿ ಹುರಕ್ಕಿ ಹೋಳಿಗೆ ರೆಡಿ. ಈಗ ಉಳ್ದಿದ್ದ ಹಿಟ್ಟನ್ನು ಕೂಡ ನಾನು ಮಾಡ್ತೇನೆ ರೀ. ಲಟ್ಟಿಸಿಟ್ಕೊಂಡೇನಿ ರೀ, ಕರಿತೇನೆ ಇವಷ್ಟು. ನೋಡಿ, ಈ ಥರ ಎಲ್ಲ ಗೋಲ್ಡನ್ ಕಲರ್ ಬರೋವರೆಗೆ ಕರಿಬೇಕು ರೀ. ನೋಡಿರಿ, ಎಲ್ಲ ಈ ಥರ ಕರ್ಕೊಂಡು ಇಟ್ಕೊಂಡಿದ್ದೇನೆ ರೀ. ಹುರಕ್ಕಿ ಹೋಳಿಗೆ ರೆಡಿ ರೀ. ಹುರಕ್ಕಿ ಹೋಳಿಗೆ, ನವಣಕ್ಕಿ ಹೋಳಿಗೆ, ಎಣ್ಣೆ ಹೋಳಿಗೆ ಅಂತೆಲ್ಲ ಕರೀತಾರೆ ಇವಕ್ಕೆ. ನೋಡಿರಿ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಎಲ್ಲರಿಗೂ ಇಷ್ಟ ಆಗುವಂಥ ಹುರಕ್ಕಿ ಹೋಳಿಗೆ ಸ್ಪೆಷಲ್ ಸ್ವೀಟ್. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.